ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಮಂಡೆ ಮಾಸಿದಡೆ ಮಹಾಮಜ್ಜನವ ಮಾಡುವರು, ಬಟ್ಟೆ ಮಾಸಿದಡೆ ಮಡಿವಾಳಂಗಿಕ್ಕುವರು, ಎನ್ನ ಮನವ ಮಾಸಿದಡೆ ಕೂಡಲ ಚನ್ನ ಸಂಗಯ್ಯ, ನಿಮ್ಮ ಅನುಭಾವದ ನುಡಿಗಳನ್ನ ನಾವು ಕೇಳುವೆವು ಅಂತಕ್ಕಂಥ ವಿಚಾರವನ್ನ ಹನ್ನೆರಡನೇ ಶತಮಾನದ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರು ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಚಾರವನ್ನ ಅವರು ತಮ್ಮ ವಚನಗಳೊಂದಿಗೆ ಬಹಳ ಸುಂದರವಾಗಿರುವಂಥ ವಿಚಾರ ತಿಳಿಸ್ತಾರೆ. ಮನುಷ್ಯನ ಜೀವನದೊಳಗೆ ಬಹಳ ಜಾತ್ರೆಗಳಿಗೆ ನೀವೆಲ್ಲ ಹೋಗ್ತಿರ್ತೀರಿ, ಆದರೆ ಇಲ್ಲಿ ವೀರಘಟ್ಟದ ಜಗದ್ಗುರು ಆದಿಮೌನಲಿಂಗೇಶ್ವರರ ಅಂದ್ರೆ ಜಗದ್ಗುರು ಮೌನೇಶ್ವರರ ಒಂದು ಕೃಪಾಛತ್ರದಲ್ಲಿ ನಡೀತಕ್ಕಂಥ ಈ ಪವಿತ್ರ ಜಾತ್ರೆ ಅನುಭವದ ಜಾತ್ರೆ. ಅದಕ್ಕೆ ಮನುಷ್ಯನಲ್ಲಿ ಮೂರು ಅವಗುಣಗಳಿರ್ತಾವ, ಅವನು ಹೋಗಿಸೋದೇ ಜಾತ್ರೆ ಅಂತ ಹೇಳ್ತಾರೆ ಜ್ಞಾನಿಗಳು. ಜಾ ಅಂದ್ರೆ ಹೋಗು, ಅದು ತ್ರೀ ಅಂದ್ರ ಮೂರು ಅಂತ ಅರ್ಥ ಆಗ್ತದೆ. ನಮ್ಮಲ್ಲಿ ಇರುವಂತ ಮೂರು ಗುಣಗಳು ಕಳೆದಾಗ ಮಾತ್ರ ಈ ಜಾತ್ರೆಗೆ ಒಂದು ವಿಶೇಷತೆ ಬರುತ್ತದೆ. ಆಣವ ಮಾಯಾ ಕಾರ್ಮಿಕಾದಿ ಮಲಗಳನ್ನು ಹೊಡೆದೋಡಿಸಿ, ಅದಕ್ಕಾಗಿನೇ ಚನ್ನಬಸವಣ್ಣನವರಂತಾರ, ಮಂಡೆ ಮಾಸಿದಡೆ ಮಹಾಮಜ್ಜನವ ಮಾಡುವರು, ಬಟ್ಟೆ ಮಾಸಿದಡೆ ಮಡಿವಾಳಂಗಿಕ್ಕುವರು, ಎನ್ನ ಮನವ ಮಾಸಿದಡೆ ಕೂಡಲ ಚನ್ನ ಸಂಗಯ್ಯ ನಿಮ್ಮ ಅನುಭಾವದ ನುಡಿಗಳನ್ನ ಕೇಳುವೆವು ಅಂತ ಹೇಳ್ತಾರ ಅವರು. ತಲಿ ಹೊಲಸಾಯಿತು ಅಂದ್ರೆ ನೀವು ಏನು ಮಾಡ್ತೀರಿ? ಕೃಷ್ಣಾ ನದಿ ಹರಿತದ, ಶಾಂಪು ಸೋಪು ಏನೇನೋ ತೆಗೆದುಕೊಂಡು ಹೋಗಿಲ್ಲ, ಮನೆಯೊಳಗೆ ಹಂಡೆ ನೀರು ಕಾಶಿ ತಲೆಗೆ ಹತ್ತಿರತಕ್ಕಂಥ ಹೊಲಸನ್ನ ಕಳ್ಕೋಬೇಕಾದ್ರೆ ಅನಂತ ಉಪಕರಣಗಳನ್ನ ನಾವು ಸೋಪು ಆ ಶಾಂಪುಗಳು ಬಳಸ್ಕೊಂಡು ತಲೆಗೆ ಹತ್ತಿರತಕ್ಕಂಥ ಹೊಲಸನ್ನ ಕಳ್ಕೊಂಡೇವಿ. ಮಂಡೆ ಮಾಸಿದಡೆ ಮಹಾಮಜ್ಜನವ ಮಾಡುವುದಂದ್ರೆ ಜಳಕ ಮಾಡುವುದು ಅಂತ ಹೇಳ್ತಾರ ಅವರು, ಮಹಾಮಜ್ಜನ ಸ್ನಾನ. ಇನ್ನು ಬಟ್ಟಿ ಹೊಲಸಾಯಿತು ಅಂದ್ರೆ ಮಡಿವಾಳರಿಗೆ ತೊಳೆಯಾಕ ಕೊಡ್ತೀವಿ. ಮಂಡೆ ಮಾಸಿದಡೆ ಮಡಿವಾಳಂಗಿಕ್ಕುವರು, ಮಂಡೆ ಮಾಸಿದಡೆ ಮಹಾಮಜ್ಜನವ ಮಾಡುವರು, ಬಟ್ಟೆ ಮಾಸಿದಡೆ ಮಡಿವಾಳಂಗಿಕ್ಕುವರು. ಬಟ್ಟೆಗಳು ಹೊಲಸಾದವು ಅಂದ್ರ ಮಡಿವಾಳರಿಗೆ ತೊಳೆಯಾಕ ಕೊಡ್ತೀವಿ, ಅಗಸರಿ ಕೊಡ್ತೀವಿಲ್ಲ, ಮನೆಯೊಳಗೆ ನೀವೇ ತೊಳ್ಕೊಂತೀರಿ.
ಅದಕ್ಕ ಮೈ ಹೊಲಸಾಗ್ತದ, ಬಟ್ಟೆ ಹೊಲಸಾಗ್ತದ, ತಲಿ ಹೊಲಸಾಗ್ತದ, ಇವೆಲ್ಲ ಶಾಂಪೂ ಸೋಪುಗಳಿಂದ ನಾವು ತೊಳ್ಕೊಂಡು ಶುಚಿರ್ಭೂತರಾಗಿ ಸ್ವಚ್ಛ ಆಗ್ತೀವಿ ಕರೆ. ಇನ್ನೊಂದು ಮಾತು ಅವ್ರು ಏನು ಹೇಳಿದ್ರು ಅಂದ್ರ, ಎನ್ನ ಮನವ ಮಾಸಿದಡೆ, ಮನಸ್ಸು ಹೊಲಸಾಯಿತು ಅಂತಂದ್ರೆ ಯಾವ ಶಾಂಪೂ ಹಚ್ಚಿ ತೊಳಿತೀರಿ ಹೇಳ್ರಿ ಅಂತ ಪ್ರಶ್ನೆ ಮಾಡ್ಯಾರ ಅವ್ರು. ಮನಸ್ಸು ಹೊಲಸಾದ್ರೆ ತೊಳ್ಕೊಳಕ್ ಬರ್ತದ್ರಿ ಅಲ್ಲಿ ಹೋಗಿ ನದ್ಯಾಗ ದೇಹ ತೊಳ್ಕೊಂತೀರಿ, ಮೈ ತೊಳ್ಕೊಂತೀರಿ, ತಲಿ ತೊಳ್ಕೊಂತೀರಿ, ಬಟ್ಟಿ ತೊಳ್ಕೊಂತೀರಿ, ಕರೆ ಇದು ಒಪ್ಪುತ್ತೀವಿ. ಮನಸ್ಸಿನ ಮೈಲಿಗೆನ ತೊಳಿತಕ್ಕಂಥ ಫ್ಯಾಕ್ಟ್ರಿ ಎಲ್ಲದ ಜಗತ್ತಿನೊಳಗಂತ ಪ್ರಶ್ನೆ ಮಾಡಿದ್ರು ಹನ್ನೆರಡನೇ ಶತಮಾನದೊಳಗ. ಯಾರು? ಚಿನ್ಮಯ ಜ್ಞಾನಿ ಚನ್ನ ಬಸವಣ್ಣವರು. ಮನಸ್ಸಿನ ಮೈಲಿಗೆಯನ್ನ ತೊಳಿಬೇಕಾದ್ರೂ ಕೇವಲ ಜಳಕ ಮಾಡೋದ್ರಿಂದ ಹೋಗೋದಿಲ್ಲ, ಕೇವಲ ತಲಿ ತೊಳ್ಕೊಳ್ಳೋದ್ರಿಂದ ಹೋಗುವುದಿಲ್ಲ, ಕೇವಲ ಬಟ್ಟೆ ತೊಳ್ಕೊಳ್ಳೋದ್ರಿಂದ ಹೋಗುವುದಿಲ್ಲ. ಆ ಮನಸ್ಸಿನ ಮೈಲಿಗೆಯನ್ನು ತೊಳಿತಕ್ಕಂಥ ಶಾಂಪುಗಳಿಲ್ಲ, ಸೋಪುಗಳಿಲ್ಲ, ಫ್ಯಾಕ್ಟ್ರಿಗಳನ್ನು ಇನ್ನ ಹುಟ್ಟಿಲ್ಲ. ಅದಕ್ಕೆ ಮನಸ್ಸಿನ ಮೈಲಿಗೆಯನ್ನು ತೊಳ್ಕೋಬೇಕಾದ್ರ ಸದ್ಗುರು ಅಡವಿಲಿಂಗ ಮಹಾರಾಜರ ಪುಣ್ಯಕ್ಷೇತ್ರ ವೀರಘಟ್ಟಕ್ಕೆ ಬಂದು ಪ್ರವಚನವನ್ನು ಆಲಿಸ್ರಿ ಮೌನೇಶ್ವರರ ಚರಿತ್ರೆ. ಆವಾಗ ನಿಮ್ಮ ಮನಸ್ಸಿನ ಮೈಲಿಗೆ ತಾನಾಗಿ ಹೋಗ್ತದಂತ ಅಡವಿಲಿಂಗ ಅಪ್ಪವರು ಈ ಒಂದು ಪ್ರವಚನ ಕಾರ್ಯಕ್ರಮ ನಡೀತದೆ ಏಳು ದಿವಸ. ಮನಸ್ಸಿಗೆ ಹತ್ತಿರ್ತಕ್ಕಂಥ ಮೈಲಿಗೆಯನ್ನು ನಾವು ಕಳ್ಕೋಬೇಕಾದ್ರೆ ಕೇವಲ ಸ್ನಾನ ಮಾಡುವುದರಿಂದ ಅದು ಹೋಗುವುದಿಲ್ಲ ಅಂತಕ್ಕಂಥರು ಮಹಾತ್ಮರು ಹೇಳ್ತಾರೆ. ನಿಮಗೆ ಸುಮ್ಮನೆ ಉದಾಹರಣೆಯೊಂದಿಗೆ ನಾವು ತಿಳಿಸೋದು ಅಂದ್ರೆ, ಯಾರೋ ಒಬ್ಬ ಮನುಷ್ಯ ಗೋ ಹತ್ಯೆ ಮಾಡದ, ಸ್ತ್ರೀ ಹತ್ಯೆ ಮಾಡದ, ಶಿಶು ಹತ್ಯೆ ಮಾಡದ, ಭ್ರೂಣ ಹತ್ಯೆ ಮಾಡದ, ಬ್ರಾಹ್ಮಣ ಹತ್ಯೆಯನ್ನು ಮಾಡಿರ್ತಕ್ಕಂಥ, ಪಂಚ ಮಹಾಪಾತಕವನ್ನು ಮಾಡಿರ್ತಕ್ಕಂಥ ಒಬ್ಬ ಮನುಷ್ಯ ವ್ಯರ್ಥವಾಗಿ ತಿರುಗುವಾಗ ಒಂದು ನಾಲ್ಕು ಜನ ಕರೆದು ಹೇಳಿದ್ರಂತ, ತಮ್ಮ ಇಲ್ಲಿ ಬಾ ಅಂತ ಕರೆದ್ರು ಅವರು ಸಂತರು. ಯಾಕೆ ಅಂದ್ರೆ ಅವ್ನು ಹುಟ್ಟಿನಿಂದಲೂ ಕೂಡ ಒಳ್ಳೆಯ ಕಾರ್ಯಗಳನ್ನೇ ಮಾಡಿದ್ದಿಲ್ಲ. ಹತ್ತು ಹದಿನಾರು ವರ್ಷಕ್ಕ ತಂದೆ ತಾಯಿಗಳನ್ನು ಧಿಕ್ಕರಿಸಿ ಆ ಕೈಯೊಳಗ ಖಡ್ಗ, ಹೃದಯದೊಳಗ ದ್ವೇಷ, ಕಣ್ಣೊಳಗ ಕ್ರೋಧವನ್ನು ಇಟ್ಟುಕೊಂಡು ಎಷ್ಟೋ ಜನರನ್ನು ಕೊಲೆ ಮಾಡದ, ಸುಲಿಗೆ ಮಾಡದ, ದೊಡ್ಡ ದೊಡ್ಡ ಬ್ಯಾಂಕ್ಗಳ ದರೋಡೆ ಮಾಡದ, ಎಷ್ಟೋ ಮನೆಗಳನ್ನು ಹಾಳು ಮಾಡದ, ಇಂಥ ಕಡುಪಾಪಿಯಾಗಿ ತಿರುಗತಕ್ಕಂಥ ಮನುಷ್ಯನನ್ನ ಕಂಡು ಮಹಾತ್ಮರು ಒಂದು ಮಾತು ಹೇಳ್ತಾರೆ, ನೋಡಪ್ಪ, ಇರಿವಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಯೊಳಗೆ ಹುಟ್ಟಿ ಬಂದ ಈ ಪವಿತ್ರ ಮನುಷ್ಯ ಜನ್ಮದ, ಆದ್ರ ನೀ ಮಾಡಿರ್ತಕ್ಕಂಥ ಈ ಪಾಪ ಕರ್ಮಾದಿಗಳು ಬೆಟ್ಟದಷ್ಟು ಬೆಳೆದು ನಿಂತು ಬಿಟ್ಟಾವೆ. ಆದ್ದರಿಂದ ನೀನೇನು ಬಾಳ ಒಂದು ಸಾವಿರ ವರ್ಷ ಬದುಕಂಗದೀಯ, ನೂರು ವರ್ಷದೊಳಗ ಐವತ್ತು ವರ್ಷ ಪರಿಪೂರ್ಣ ಬದುಕಿದ್ರೆ ನಿನ್ನ ಜೀವನ ಅದು ಪರಿಪೂರ್ಣ. ಯಾರು ಎಷ್ಟು ವರ್ಷ ಬದುಕ್ತಾರನ್ನುವುದೇ ಗ್ಯಾರಂಟಿ ಇಲ್ಲ ಇಂದಿನ ದಿನಮಾನದಲ್ಲಿ. ಆದ್ರ ಇಂಥ ಕೆಟ್ಟ ಕೃತ್ಯಗಳನ್ನು ಮಾಡುತ್ತಾ ಎಷ್ಟು ವರ್ಷ ನೀ ಬದುಕಂಗದೀಯ, ನೀ ಮಾಡಿರ್ತಕ್ಕಂಥ ಪಾಪ ಕರ್ಮಾದಿಗಳನ್ನ ನೀ ಕಳೆದುಕೊಳ್ಳಬೇಕಾದ್ರ ಕಾಶಿ ಗಂಗಾ ನದಿಯೊಳಗೆ ಹೋಗಿ ಒಂದು ಮೂರು ದಿನ ಜಳಕ ಮಾಡಿ ಬರಬೇಕಂತ ಹೇಳಿದ್ರಂತ ಮಹಾತ್ಮರು. ಅವ ಅಂದ, ಹುಟ್ಟಿನಿಂದ ಇಲ್ಲಿವರೆಗೂ ಕೂಡ ಒಳ್ಳೆಯ ಕಾರ್ಯಗಳನ್ನೇ ನನ್ನ ಜೀವನದೊಳಗೆ ನಾನು ಮಾಡಲಿಲ್ಲ. ಆದರೆ ಮಹಾತ್ಮರು ಹೇಳ್ತಾ ಇದ್ದಾರೆ, ಕಾಶಿಗೆ ಹೋಗಿ ಬರಬೇಕು ಅಂತ ಹೇಳ್ಯಾರೆ. ಕಾಶಿಯ ಗಂಗಾ ನದಿಯೊಳಗೆ ಜಳಕ ಮಾಡಿದ್ರೆ ಪುಣ್ಯ ಪ್ರಾಪ್ತಿ ಆಗ್ತದಂತ, ನಾ ಮಾಡಿರುವಂತ ಪಾಪ ಹೋಗ್ತದಂತ, ಕಾಶಿಗೆ ಹೋಗಬೇಕು ಅಂತ ಮನಸ್ಸು ಮಾಡದ, ತಯಾರಾದ. ಆದ್ರೆ ಕಿಶೆದೊಳಗ ಕಾಸಿಲ್ಲ. ಕಾಶಿಗೆ ಹೋಗಾಕ ಏಸೊಂದು ದಿನ ಬೇಕ. ಜಾನಪದ ಗರತಿ ಒಂದು ಮಾತಾಡ್ತಾಳೆ ಆ ತಾಯಿ, ಕಾಶಿಗೆ ಹೋಗಾಕ ಏಸೊಂದು ದಿನ ಬೇಕಾ, ಕಾಶಿ ಹಡದವ್ವ ಮನೆಯೊಳಗ ಇರುವಾಗ ಕಾಶಿ ತಾಯಿಯ ಪಾದದೊಳಗೈತಿ ಕೈಲಾಸ ಅಂತ ತಿಳಿದೊಬ್ಬ ಜಾನಪದ ಗರತಿ ಹಾಡ್ತಾಳೆ. ಅವ ಇಪ್ಪತ್ತು ವರ್ಷ ಆಗಿತ್ತು ಮನೆ ಬಿಟ್ಟು ಹೋಗಿ ತಂದೆ ತಾಯಿಗಳು ಧಿಕ್ಕರಿಸಿ, ತಂದೆ ಸತ್ತು ಹೋಗಿದ್ದ, ತಾಯಿ ಒಬ್ಬಳೇ ಮನೆಯೊಳಗಿದ್ದಳು. ವಯಸ್ಸಾಗಿತ್ತು, ಹಣ್ಣಾದ ಮುದುಕಿ, ಕಣ್ಣು ಕಾಣ್ತಾ ಇಲ್ಲ, ಕಿವಿ ಕೇಳ್ತಾ ಇಲ್ಲ, ದುಡಿಯುವುದಕ್ಕೆ ಶಕ್ತಿ ಇಲ್ಲ, ಹಾಳಾದ ಬಡತನದೊಳಗ ಇರುವ ಒಬ್ಬ ಮಗ ಮನಿ ಬಿಟ್ಟು ಹೋದನಲ್ಲ ಅಂತ ಮಗನ ಚಿಂತೆ ಚಿಂತೆಯೊಳಗ ಮುದುಕಿ ಮುಪ್ಪಾಗಿ ಹಣ್ಣಾಗಿ ಬಳಲ್ತಿದ್ದಳು. ಅವಾಗ ನೋಡೋ ನಮ್ಮ ಅವ್ವಗ ನಮ್ಮ ಅಪ್ಪಗ ಒಂದಿಷ್ಟು ಮಾತಾಡಿಸಿ ಗಂಗಾ ನದಿಗೆ ಹೋಗಿ ಜಳಕ ಮಾಡಿ ಬಂದ್ರೈತು, ಒಂದಿಷ್ಟು ರೊಕ್ಕ ಇಸ್ಕೊಂಡು ಅಂತ ಮನೆಗೆ ಬರ್ತಾನ. ಮನೆಯೊಳಗ ಬರೋದೊಳಗೆ ತಂದೆ ಅಪ್ಪ ಇದ್ದಿಲ್ಲ, ಅವು ಒಬ್ಬಳೇ ಮಲ್ಕೊಂಡಿದ್ದಳು, ಮುದುಕಿ ಆರಾಮಿದ್ದಿಲ್ಲ. ಬಂದು ಕೂಗ್ತಾನ, ಯವ್ವಾ ಅಂತ ತಿಳಿದು ಯಾವಾಗ ಕೂಗದ, ಇಪ್ಪತ್ತು ವರ್ಷ ಆಗಿತ್ತು ಮನೆ ಬಿಟ್ಟು ಹೋಗಿ ಮಗ, ನನ್ನ ಮಗನ ಧ್ವನಿ ಕೇಳ್ದಂಗ ಆಗ್ತದಲ್ಲ ಅಂತ ಮುದುಕಿ ಆರಾಮಿಲ್ಲದ ಮಲ್ಕೊಂಡಿತ್ತು. ಎದ್ದು ಕುಂತ್ ಎದ್ದು ಕೂಡ್ತದ, ಯಪ್ಪ ಎಷ್ಟು ದಿವಸ ಎಲ್ಲಿ ಹೋಗಿದ್ದಿ ಮಗನೇ, ನಿನ್ನ ಚಿಂತೆಯೊಳಗ ನಾನು ಬಳಲ್ತಾ ಇದ್ದ, ನಿನ್ನ ಚಿಂತೆಯನ್ನೇ ಮಾಡಿ ನಿಮ್ಮ ಅಪ್ಪ ಸತ್ತು ಹೋದ, ಅಪ್ಪನ ಮಣ್ಣಿ ಹೆಣಕ್ಕ ನೀ ಆಗಲಿಲ್ಲ, ಎಲ್ಲಿ ಹೋಗಿದ್ದ ಮಗನೇ, ಎಟ್ಟೆತ್ತರ ಬೆಳೆದಿ ಮಗನೇ ಅಂತ ತಾಯಿಯ ಕರುಳು ಮಗನನ್ನು ಅಪ್ಪಿಕೊಳ್ಳುತ್ತಾಳೆ. ಕೊನೆಗಂತಾನ, ಯವ್ವ ನಾನು ಬಹಳ ಪಾಪ ಮಾಡೀನಿವ, ಗೋಹತ್ಯೆ ಮಾಡದೆ, ಸ್ತ್ರೀ ಹತ್ಯೆ ಮಾಡದೆ, ಶಿಶುಹತ್ಯೆ ಮಾಡದೆ, ಭ್ರೂಣ ಹತ್ಯೆ ಮಾಡದೆ, ಬ್ರಾಹ್ಮಣ ಹತ್ಯವನ್ನ ಪಂಚ ಮಹಾಪಾತಕಗಳು ಅಂತ ಏನು ಬರ್ತಾವೆ ಅವನ್ನೆಲ್ಲ ಮಾಡಿ ಮುಗಿಸಿನವ, ನಾನು ಬಹಳ ಪಾಪಿಷ್ಠನಾಗಿದ್ದೇನೆ. ಆದ್ದರಿಂದ ಈ ನಾನು ಮಾಡಿದ ಈ ಪಾಪದಿಂದ ನಾವು ವಿಮುಕ್ತಿಯಾಗಬೇಕಾದ್ರ ಕಾಶಿ ಗಂಗಾ ನದಿಯೊಳಗೆ ಜಳಕ ಮಾಡ್ಬೇಕಂತ ಹೇಳ್ಯಾರ ಯವ್ವ. ಅದಕ್ಕೆ ನಾ ಕಾಶಿಗೆ ತಯಾರಾಗೀನಿ, ಒಂದಿಷ್ಟೇನಾದ್ರೂ ದುಡ್ಡಿದ್ದು ಅಂದ್ರು ಕೊಡು, ಕಾಶಿ ಯಾತ್ರೆ ಮಾಡಿ ಬರ್ತೀನಿ ಎಂದು ನಂತ. ಯಾವಾಗ ಮಗ ಬಂದಾನ ಅಂತ ತಾಯಿಗೆಷ್ಟು ಖುಷಿಯಾಗಿತ್ತಲ್ಲ, ಹಂಡೆ ಹಾಲು ಕುಡ್ದ ಆನಂದ ಆಗಿ ಆರಾಮಿಲ್ಲದ ಮುದುಕಿ ಚೇತರಿಸ್ಕೊಂಡು ಎದ್ದು ಕೂತಿತ್ತು. ಇವ ಯಾವಾಗ ಕಾಶಿಗೆ ಹೋಗ್ತಾನ ಅಂತ ಸುದ್ದಿ ಕೇಳಿದಳು, ದುಪ್ಪನೆ ಕುಸ್ಕೊಂಡು ಬಿದ್ದಳು ನಡು ಮನೆಯೊಳಗೆ. ಮತ್ತ ನನ್ನ ಮಗ ನಾನು ಬಿಟ್ಟು ಹೊಂಟ್ನಲ್ಲ ಅಂತ ಮುದುಕಿಗೆ ದುಃಖ ಆಗ್ತದೆ. ಮಗನ ಮುಂದೆ ಕುಂದಿರಿಸ್ಕೊಂಡು ಮುದುಕಿ ಅಳುತ್ತಾ ಒಂದು ಮಾತು ಹೇಳ್ತಾಳೆ, ನೂರು ದೇವರ ಮೊದಲು ತಾಯಿ ದೇವರ ಪೂಜಿಸೋ, ನೂರು ದೇವರ ಆರಾಧನೆಯ ಪೂರ್ವ ತಾಯಿ ದೇವರಲ್ಲಿ ಮಮತೆ ಇರಲಿ ಮಗನೇ, ಮಮತೆ ಇರಲಿ. ತಾಯಿ ಗಳಗಳನೆ ಅಳುತ್ತ ಮಗನಿಗೆ ಹೇಳ್ತಾಳೆಯಪ್ಪ, ಮತ್ತು ನನ್ನ ಬಿಟ್ಟು ಹೊಂಟಿಯ? ಒಂದು ನೂರು ದೇವರಿಗೆ ಹೋಗಿ ಕೈ ಮುಗಿದು ಕಾಯಿ ಒಡೆದು ಉದ್ದ ಅಡ್ಡ ಬಿದ್ದು ನಮಸ್ಕಾರ ಮಾಡುವುದಕ್ಕಿಂತ ಮೊದಲು ಮನೆಯೊಳಗಿರುವಂತ ಹೆತ್ತ ತಾಯಿಯ ಪಾದಕ್ಕೊಮ್ಮೆ ನಮಸ್ಕಾರ ಮಾಡೋ, ನಿನ್ನ ನೂರು ಕುತ್ತುಗಳು ಬಯಲಾಗು ಅಂತ ಶಾಸ್ತ್ರ ಹೇಳುತ್ತದೆ. ಯಪ್ಪ, ನನ್ನ ಬಿಟ್ಟು ಹೋಗಬೇಡಪ್ಪ, ನನಗೆ ವಯಸ್ಸಾಗ್ಯದೆ, ಆರಾಮಿಲ್ಲ, ಸಾಯುವ ಈ ತಾಯಿಗೆ ತುತ್ತನ್ನವನ್ನಿಟ್ಟು ಸಂತೃಪ್ತಿ ಮಾಡು ಮಗನೇ ಅಂತ ತಾಯಿ ಅಂಗಲಾಚಿ ಕೇಳ್ತಾ ಇದ್ರ. ನಿನಗುಣಿಸಿದ್ರ, ನಿನ್ನ ಸೇವೆ ಮಾಡಿದ್ರ ನಾನು ಮಾಡಿರುವ ಪಾಪ ಹೋಗ್ತದ. ನಿನಗ ಅರವತ್ತು ವಯಸ್ಸಾಗ್ಯದ, ಬುದ್ಧಿ ಭ್ರಮೆ ಆಗ್ಯದ, ನಿನಗೆ ತಲೆ ಕೆಟ್ಟದೊಂದಂತ ಮಗ. ನೋಡ್ರಿ ಎಂತ ಶಾಣೆ ಅದ. ಯಾಕಂದ್ರೆ ಜಾನಪದ ಗರತಿಯರು ಸುಮ್ಮನೆ ಹಾಡ್ಯಾರ. ಕಾಶಿಗೆ ಹೋಗಾಕ ಏಸೊಂದು ದಿನ ಬೇಕ ಕಾಶಿ ಹಡದವ್ವ ಮನೆಯೊಳಗ ಇರುವಾಗ. ನೋಡ್ರಿ, ತಾಯಿಯ ಪಾದ ತೀರ್ಥದೊಳಗ ಕಾಶಿ ಅದ ಅಂತ ಹೇಳ್ತಾಳ ಜಾನಪದ ಗರತಿ. ಇದನ್ನು ಅರ್ಥೈಸಿಕೊಳ್ಳದೆ ಇರುವಂತ ಈ ಮೂರ್ಖ ಅಂತಾನ, ನಿನಗ ಉಣಿಸಿದ್ರ ತಿನ್ನಿಸಿದ್ರ ನಿನ್ನ ಸೇವೆ ಮಾಡಿದ್ರ ನನ್ನ ಕರ್ಮ ಹೋಗಲ್ಲವಾ, ಗಂಗಾ ನದಿಯೊಳಗ ಜಳಕ ಮಾಡಿದ್ರ ಕರ್ಮ ಹೋಗ್ತದೆ ಅಂತ ಹೇಳ್ಯಾರ. ಕಾಶಿಗೊಂಟಿನಿ ರೊಕ್ಕ ಕಟ್ಟಿಟ್ಟಿದ್ದೆ ಅಂದ್ರೆ ಕೊಡು, ತಗೊಂಡು ಹೋಗ್ತೀನಿ ಅನ್ನಂತ. ಅದು ತಾಯಿ ತಾನ್ ಅಥವಾ ತನಗ ಆರಾಮಿಲ್ಲ ಅಂದ್ರು ಕೂಡ ರೊಕ್ಕ ಕಟ್ಟಿಟ್ಕೊಂಡು ಕೂತಿತ್ತು ಒಂದು ನೂರು ರೂಪಾಯಿ. ಮಗ ಇನ್ನು ಹೋಗ್ತಾನಲ್ಲ, ಮಗನಿಗೆ ಒಳ್ಳೇದಾಗಲಿ ಅಂತ ಪ್ರಪಂಚದೊಳಗ ಈ ಕೆಟ್ಟ ಮಕ್ಕಳು ಇರ್ತಾವಂತ, ಆದ್ರೆ ಕೆಟ್ಟ ತಾಯಿ ಇರುವುದಿಲ್ಲ ಅಂತ ವೇದಶಾಸ್ತ್ರಗಳು ಹೇಳ್ತಾವೆ. ತಾಯಿ ಕಟ್ಟಿಟ್ಟಿರುವಂತ ದುಡ್ಡು ತಗೊಂಡು ಇವ ಕಾಶಿಗೆ ಹೊಂಟಾನ. ತೋಟದೊಳಗ ಒಂದು ಅಜ್ಜಿ ಕುತ್ಕೊಂಡಿತ್ತು, ಇವನ್ ತಾಯಿ ಗೆಳತಿ. ಆ ಮುದುಕಿ ಹಿಂಗ ನೋಡಿದಳು, ಅಯ್ಯ ನನ್ನ ಗೆಳತಿ ಸಂಗಮ್ಮನ ಮಗಲವ ಇಷ್ಟು ವರ್ಷ ಊರು ಬಿಟ್ಟಿದ್ದ, ಈಗ ಬಂದಾನೇನು? ಆ ಮುದುಕಿ ಅಂತದೇ, ತಮ್ಮ ಇಲ್ಲಿ ಬಾ ಬಾ ಬಾ. ಯಾಕವಾ ಯಾಕ ಅಂದ. ನೀ ನನ್ನ ಗೆಳತಿ ಸಂಗಮ್ಮನ ಮಗ ಅಲ್ಲ? ಹೌದವಾ ಅಂದ. ಯಪ್ಪ ಎಲ್ಲಿ ಹೋಗಿದ್ದೆ ಇಷ್ಟು ದಿನ, ಎಷ್ಟು ದೊಡ್ಡವಾಗಿದಿ, ನೀ ಸಣ್ಣವಿದ್ದಾಗ ನೋಡಿದ್ದೀನಪ್ಪ, ನಿಮ್ಮ ಅಪ್ಪ ನಿನ್ನ ಚಿಂತೆ ಮಾಡಿ ಮಾಡಿ ಸತ್ತ ಮೊನ್ನೆ, ಅಪ್ಪನ ಹೆಣಕ್ಕಾಗಲಿಲ್ಲ, ಮತ್ತ ಅವ್ವಗರೆ ಹೋಗಿ ಭೇಟಿಯಾಗಿದೆ ಇಲ್ಲ? ಯವ ಹೋಗಿ ಭೇಟಿಯಾಗೇ ಬಂದೀನಿ ಅಂದ. ಮತ್ತೆ ಎಲ್ಲಿಗೆ ಹೊಂಟಿದ್? ನಿಮ್ಮ ಅವ್ವಗ ಆರಾಮಿಲ್ಲ ನನಗೆ ಗೊತ್ತದ, ನಿಮ್ಮ ಮನೆ ಹಕ್ಕಿಕತ್ತಿನೇ ನನಗೆ ಗೊತ್ತದ, ಯಾಕಂದ್ರೆ ನಿಮ್ಮವ್ವ ನನ್ನ ಗೆಳತಿ. ಆ ಮುದುಕಿ ಹೇಳ್ತದ ತೋಟದಾಗ ಕೂತದ್ದು.
ನಿಮ್ಮವ್ವ ನನ್ನ ಗೆಳತಿದಳಪ್ಪ, ನಿಮ್ಮವ್ವಗ ಆರಾಮಿಲ್ಲ, ಸ್ವಲ್ಪ ಹೊಟ್ಟಿ ಬೆನ್ನ ನೋಡು ತಾಯಿ, ನಿಮ್ಮ ಅಪ್ಪನ ಮಣ್ಣಿಗಾಗಲಿ ಕೊನೆಗೆ ತಾಯಿ ಸೇವೆ ಮಾಡಿ ಪುಣ್ಯ ಪಡ್ಕೋರು ಅಂದಳಂತ. ತೋಟದೊಳಗಿನ ಮುದುಕಿ ಅವ ಅಂದ, ನಮ್ಮವ್ವನ ತಲೆ ಸ್ವಲ್ಪ ಕೆಟ್ಟದ, ಈ ಮುದುಕಿದ ಪೂರ್ತಿ ಕೆಟ್ಟದ ಅಂದ ಇವ ಶಾಣೆ ಮನುಷ್ಯ. ಅದಕ್ಕೆ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ಮೈದುನ ವೇಮಣ್ಣ ಒಂದು ಮಾತು ಹೇಳ್ತಾನೆ ಈ ಮೂರ್ಖರನ್ನ ಕಂಡು. ಎಲುಕ ತೋಲುನ ತೆಚ್ಚಿ ಏಡಾದಿ ಉತುಕಿನ ನಲುಪು ನಲುಪೇ ಗಾನ ತೆಲುಪುಗಾದು ಕೊಯ್ಯ ಬಮ್ಮನ ದೆಚ್ಚಿ ಕೊಟ್ಟಿನ ಪಲ್ಕುನ ವಿಶ್ವದ ವಿರಾಮ ವಿನುರವೇಮ. ವೇಮಣ್ಣ ಬಹಳ ಚಂದ ಹೇಳ್ತಾನೆ, ಏನು ಅಂದ್ರೆ ಎಲುಕ ತೋಲುನ ತೆಚ್ಚಿ ಏಡಾದಿ ಉತುಕಿನ ನಲುಪು ನಲುಪೇಗಾನ ತೆಲುಪುಗಾದು, ನಲುಪು ನಲುಪೇಗಾನ ತೆಲುಪುಗಾದು ಕೊಯ್ಯ ಬೊಮ್ಮನ ದೆಚ್ಚಿ ಕೊಟ್ಟಿನ ಪಲ್ಕುನ ವಿಶ್ವದ ವಿರಾಮ ವಿನುರ ವೇಮ ಅಂತ. ವೇಮಣ್ಣ ಬಹಳ ಚಂದ ಈ ಮಾತು ಹೇಳ್ತಾನ. ಎಲುಕ ಅಂದ್ರೆ ಇಲಿ, ಇಲಿಯ ತೊಗಲನ್ನು ತಂದು ಎಷ್ಟು ವರ್ಷ ತಿಕ್ಕಿ ತಿಕ್ಕಿ ತೊಳೆದರ ಅದು ಏನಾದರೂ ಬೆಳ್ಳಗಾಗಬಹುದೇ? ನಲುಪು ನಲುಪೇಗಾನ ತಲುಪುಗಾದು, ಬೆಳ್ಳಗಾಗುವುದಕ್ಕೆ ಸಾಧ್ಯ ಇಲ್ಲ. ಕೊಯ್ಯ ಬೊಮ್ಮನಾದೆಚ್ಚಿ ಕೊಟ್ಟಿನ ಪಲ್ಕುನ ಅಂದ್ರೆ ಕಟ್ಟಿಗೆ ಗೊಂಬೆಯನ್ನು ತಂದಿಟ್ಟು ಮಾತಾಡು ಮಾತಾಡುವಂತ ಅದನ್ನ ಬೆಳತನ ಬಡದ್ರು ಕೂಡ ಅದು ಮಾತಾಡ್ತದೇನೆ ಅಂತ ಪ್ರಶ್ನೆ ಮಾಡ್ತಾನ ವೇಮಣ್ಣ. ತನ್ನನ್ನೇ ತಾನು ಕೇಳ್ಕೊಂಡಾನ ಮನಸ್ಸಿಗೆ, ಈ ಮೂರ್ಖರ ಸ್ಥಿತಿ ಹೀಗದ, ಇವ ತಾಯಿಯ ಸೇವೆಯನ್ನು ಬಿಟ್ಟು ಕಾಶಿಗೊಂಟಾಗ ತೋಟದೊಳಗಿನ ಅಜ್ಜಿ ಇಷ್ಟೆಲ್ಲ ಹೇಳಿದ್ರು ಅವನಿಗೆ ಅರ್ಥ ಆಗಲಿಲ್ಲ. ಕೊನೆಗೆ ಆ ಮುದುಕಿ ಅಂತಂತ, ನೀ ಮೂರ್ಖದಿ ಅಂತ ನನಗೆ ಗೊತ್ತಾಗ್ಯದ, ತೋಟದೊಳಗೆ ಒಂದು ದೊಡ್ಡ ಹಾಗಲಕಾಯಿ ಬಿಟ್ಟಿತ್ತು ಬಳ್ಳಿಯೊಳಗ, ಆ ಹಾಗಲಕಾಯಿ ತಂದು ಇವನ ಕೈಯೊಳಗೆ ಕೊಡ್ತಾಳ, ತಮ್ಮ ನಾನು ಕಾಶಿಗೆ ಬರಬೇಕಾಗಿತ್ತು, ನನಗೆ ಬರಕ್ಕಾಗಲ್ಲ, ಅದಕ್ಕ ಈ ಹಾಗಲಕಾಯಿ ನಾನು ಅಂತ ತಿಳ್ಕೊ, ನೀ ಎಲ್ಲಿ ಜಳಕ ಮಾಡ್ತೀನಿ, ಎಲ್ಲಿ ಮೈ ತೊಳ್ಕೊತಿದ್ದ ನದಿಯೊಳಗ, ಅಲ್ಲಿ ಈ ಹಾಗಲಕಾಯಿನೂ ಸ್ನಾನ ಮಾಡಿಸು, ಜಳಕ ಮಾಡಿಸು. ಕೊನೆಗೆ ವಿಶ್ವನಾಥನ ದರ್ಶನ ಮಾಡ್ಕೊಂಡು ಬರಾಗ ಹಾಗಲಕಾಯಿ ಕಾಶಾಗ ಬಿಟ್ಟು ಬರಬೇಡಪ್ಪ, ಹೊಳ್ಳಿ ತಗೊಂಡು ಬಂದು ನನ್ನ ಕೈಯಾಗ ಕೊಡು ಅಂತ ಹೇಳಿದಳಂತದು ಮುದುಕಿ. ಹಾಗಲಕಾಯಿ ತಗೊಂಡು ಕಾಶಿಗೆ ಬಂದ, ಗಂಗಾ ನದಿಯೊಳಗೆ ಜಳಕ ಮಾಡ್ದ, ಹಾಗಲಕಾಯಿಗನು ಮೈ ತೊಳೆದ, ವಿಶ್ವನಾಥನ ದರ್ಶನ ಮಾಡಿಕೊಂಡ. ಕೊನೆಗೆ ಊರಿಗೆ ಬಂದ. ಬರದೊಳಗೆ ತೋಟದೊಳಗೆ ಮುದುಕಿ ಕೂತಿತ್ತಲ್ಲ, ಯವ್ವ ನೀ ಕೊಟ್ಟ ಹಾಗಲಕಾಯಿ ಗಂಗಾ ನದಿಯೊಳಗೆ ಜಳಕ ಮಾಡಿ ಬಂದದ, ತಗೊಂಡು ಬಾ ಅಂದಿಯಲ್ಲ, ತಗೋ ನೀನು ಉಡ್ಯಾಗ ಅಂತ ಹಾಕದ.
ಆ ಮುದುಕಂತೂ ಗಂಗಾ ನದಿಯೊಳಗೆ ಸ್ನಾನ ಮಾಡದವನನ್ನು ಮುಂದೆ ಕುಂದ್ರಿಸ್ಕೊಂಡೆಪ್ಪ, ಕಾಶಿ ಯಾತ್ರೆ ಮಾಡಿ ಬಂದಿದಿ. ಕಾಶಿ ಯಾತ್ರೆ ಮಾಡ್ಲಿಕ್ಕೂ ಕಾಶಿ ಯಾತ್ರೆ ಮಾಡದವರು ಮುಖ ನೋಡಿದ್ರೆ ಪುಣ್ಯ ಬರ್ತದಂತ. ಆದ್ದರಿಂದ ಕುತ್ಕೋಯಪ್ಪ ಅಂತ ತಿಳಿದು ಕುಂದ್ರಿಸಿ ಆ ಹಾಗಲಕಾಯಿ ಗಂಗಾ ನದಿಯೊಳಗೆ ಜಳಕ ಮಾಡಿರುವಂತ ಹಾಗಲಕಾಯಿಯನ್ನ ಹೆರ್ಚಿ ಪಲ್ಯ ಮಾಡಿ ಒಂದು ರೊಟ್ಟಿ ಒಳಗೆ ಹಚ್ಚಿ ಕೊಟ್ಟಳಂತ. ಎರಡು ತುತ್ತು ಊಟ ಮಾಡಿ ಊರಿಗೆ ಹೋಗಪ್ಪ ಅಂದಳು. ಹಿಂಗ ಎರಡು ತುತ್ತು ಊಟ ಮಾಡ್ಯಾನ. ಆದ್ರ ಆ ಮುದುಕಿ ಕೇಳ್ತದ ತೋಟದೊಳಗಿನ ಅಜ್ಜಿ, ಹಾಗಲಕಾಯಿಯನ್ನು ಸಿಹಿಯದೋ ಏನೋ ಕೈಯದೋ ಅಂತ ಕೇಳಿದಳಂತ. ಮತ್ ನಿಮ್ಮೂರಾಗ ಹಾಗಲಕಾಯಿ ಸಿಹಿ ಅದಾವನೇಪ್ಪ? ಎಲ್ಲಿ ಹೋದ್ರು ಹಾಗಲಕಾಯಿ ವಿಷನೇ ಕಹಿನೇ ತುಂಬಿಕೊಂಡಿರ್ತದ ಅದು. ಯಾಕಂದ್ರೆ ಎಷ್ಟು ವಿಷ ಅದ ಆಯಿ ಇದು ಹಾಗಲಕಾಯಿ. ಯಾಕಂದ್ರ ಇದ್ರೊಳಗ ಬೆಲ್ಲ ಹಾಕಿಲ್ಲೇನು ನಮ್ಮವ್ವ ಹಾಗಲಕಾಯಿ ಪಲ್ಯ ಮಾಡ್ಬೇಕಾದ್ರ ಒಂದಿಷ್ಟು ಬೆಲ್ಲ ಹಾಕಿ ಮಾಡ್ತಿದಳು. ನೀನು ಹಂಗ ಮಾಡಿ ಅಲ್ಲ, ಗುಡಿಸಲದೊಳಗ ಬೆಲ್ಲ ಇಲ್ಲೇನು ಅಂತ ಕೇಳ್ದ. ಹೊಲ್ದಾಗ ಎಲ್ಲಿ ಸಿಗಬೇಕು ಬೆಲ್ಲ? ಹಂಗ ಮಾಡಿನೇಪ ಅಂದ. ಕೆಟ್ಟ ವಿಷ ಅದವ ಇದು, ಉಣ್ಣಾಕ ಆಗುವಲ್ದು. ಒಂದ ಎರಡು ತುತ್ತು ಉಂಡಿದ್ದ ಹಾಗಲಕಾಯಿ. ಆಗ ಮುದುಕಿ ಅಂತದ, ಯಪ್ಪ ಹಾಗಲಕಾಯಿ ಅದು ನಾ ಬಳ್ಳಿ ಅಂದ ತಂದಿದ್ದಲ್ಲಲ್ಲ, ನಾನು ಈಗ ತಂದು ಹರ್ಕೊಂಡು ಬಂದ ಹಾಗಲಕಾಯಿ ಅದಲ್ಲ. ಗಂಗಾ ನದಿ ನದಿಯೊಳಗೆ ಜಳಕ ಮಾಡ್ಯದ, ವಿಶ್ವನಾಥನ ದರ್ಶನ ಮಾಡ್ಕೊಂಡದ, ಮತ್ತು ಅದೆಲ್ಲ ತನ್ನ ವಿಷವನ್ನ ಗಂಗಾ ನದಿಯಾಗ ಬಿಟ್ಟು ಬರ್ಬೇಕಾಗಿತ್ತಲ್ಲ, ಅದ್ಯಾಕೆ ಹೊಳ್ಳಿ ತಗೊಂಡು ಬಂದದು ಅಂತ ಕೇಳ್ತಂತ ಮುದುಕಿ. ಕೇಳಿದಾಗ ಅವ ಅಂತನ, ಹುಚ್ಚಿ ಮುದುಕಿ, ನಾ ಹಾಗಲಕಾಯಿ ಒಳಗ ತೊಳೆದಿಲ್ಲ ಹೊರಗೆ ತೊಳೆದೀನಿ ಅಂದವ. ಅಂದಾಗ ಮುದುಕಿ ಅಂತಂತ, ಮೂರ್ಖ, ಗಂಗಾ ನದಿ ಕಾಶಿಗೆ ಹೋಗಿ ಗಂಗಾ ನದಿಯೊಳಗೆ ಮಿಂದು ಬಂದರೂ ಕೂಡ ಹಾಗಲಕಾಯಿ ತನ್ನ ಒಳಗಿನ ವಿಷ ಬಿಟ್ಟು ಬಂದಿಲ್ಲ, ಹಂಗ ತಗೊಂಡು ಬಂದದ. ಹಂಗ ನೀನು ಕೂಡ ಗಂಗಾ ನದಿಯೊಳಗೆ ಹೋಗಿ ಮ್ಯಾಲಿರ್ತಕ್ಕಂಥ ತೊಗಲಿನ ಚರ್ಮ ತೊಳ್ಕೊಂಡು ಬಂದಿದೋ ವಿನಃ ನಿನ್ನ ಒಳಗಿನ ಕೆಟ್ಟ ಕರ್ಮದ ಗುಣ ಹೋಗಿಲ್ಲ ನಿನ್ನ ಬಿಟ್ಟು. ನಿಮ್ಮವ್ವ ನಿನ್ನೆ ಸತ್ತು ಹೋದಳು, ಯಾರೋ ಮಣ್ಣು ಮಾಡಿದ್ರು ಮೂರ್ಖ. ತಂದೆ ತಾಯಿಗೆ ಮಣ್ಣಿಗಾಗ್ಲಿಲ್ಲಲ್ಲ, ಹುಟ್ಟಿ ಏನು ನಿನ್ನ ಜೀವನ ಸಾರ್ಥಕ ಆಯಿತು ಅಂತ ತಿಳಿದು ಮುದುಕಿ ಬೈಯೋ ಮುಂದಾಗ ಅವಾಗ ಅಳಕತ್ನಂತ ನಮ್ಮವ್ವ ಸತ್ತಳ ಅಂತಂದಂತ ಅವಾಗ. ಯಾಕೆ ಅಂದ್ರೆ ಪುರಂದರದಾಸರು ಒಂದು ಮಾತು ಹೇಳ್ತಾರ, ಮಾತಾಪಿತರನು ಬಳಲಿಸುವ ಮಗ ಯಾತ್ರೆಯ ಮಾಡಿದರೇನು ಫಲ, ಘಾತಕತನವನ್ನು ಬಿಡದೆ ನಿರಂತರ ಗೀತೆಯನ್ನು ಓದಿದರೇನು ಫಲ, ಕುಟಿಲವ ಬಿಡದಿಯ ಕುಜನರು ಮನದೊಳು ವಿಠಲನ ಭಜಿಸಿದರೇನು ಫಲ ಅಂತ. ಸತ್ತ ಮ್ಯಾಲ ಕತ್ತಿ ಮೂಳ ಅಂತ. ಸತ್ತ ಮ್ಯಾಲ ಅವನ ಪುಣ್ಯತಿಥಿ ಅಪ್ಪನ ಪುಣ್ಯತಿಥಿ ಅಂತ ವರ್ಷಿಗೊಮ್ಮೆ ಗುಡಿ ಕಟ್ಟಿ ಗೋಪುರಿಟ್ಟು ಪೂಜೆ ಮಾಡಿ ಕಲ್ಲಿಗೆ ಪೂಜೆ ಮಾಡಿದ್ರೆ ಬರುವ ಗಳಿಕೆ ಏನದ ನಿನಗ? ಯಾಕಂದ್ರೆ ಬಾಗಲಕೋಟೆ ಒಳಗ ಒಬ್ಬ ಅವಧೂತ ಸಂತ ಇದ್ದ, ಯಾರು ಅಂದ್ರೆ ಲಡ್ಡು ಮುತ್ಯ ಅಂತ ತಿಳಿದು. ಆತ ಚೀಲದ ತಟ್ಟ ಹಿಂಗ ಸುತ್ತಿ ಯಾರಿಗೆ ಲಡ್ಡು ಮಾಡಿ ಹಿಂಗ ಬೆನ್ನಿಗೆ ಹೊಡಿತಿದ್ದ ಅವ್ರು ಶ್ರೀಮಂತರಾಗ್ಯಾರ. ಅಂತ ಲಡ್ಡು ಮುತ್ಯ ಅವಧೂತ ಸಂತನಾಗಿ ಬಾಗಲಕೋಟೆ ಒಳಗ ತಿರುಗುವಾಗ ಹುಚ್ಚಂದ್ರ ಅವನಿಗೆ ಕಲ್ಲು ತಗೊಂಡು ಹೊಡೆದ್ರು, ಬಿಸಿ ಚಾ ಕುಡಿದು ಮುಖಕ್ಕೆ ಕುಗ್ಗಿದ್ರು. ಇಂಥ ಸಂದರ್ಭದಲ್ಲಿ ಆತ ಜೀವಂತ ಇರುವಾಗ ಬಾಗಲಕೋಟೆ ಲಡ್ಡು ಮುತ್ಯಾಗ ಈ ಸಮಾಜ ಒಂದು ತುತ್ತ ಅನ್ನ ಕೊಡ್ಲಿಲ್ಲ. ಆತ ಸತ್ತ ಮ್ಯಾಲ ಬಾಗಲಕೋಟೆ ಲಡ್ಡು ಮುತ್ತೆ ಲಿಂಗೈಕ್ಯ ಆದ ಬಾಗಲಕೋಟೆಯೊಳಗ ಅವನ ಪಾರ್ಥಿವ ಶರೀರ ಬಾಗಲಕೋಟೆಯೊಳಗ ಮೆರವಣಿಗೆ ಆಗ್ತದ. ಕೋಟಿ ಕೋಟಿ ಭಕ್ತರು ಬಂದು ಹೂವಿನಾರ ಹಾಕಿ ನುಡಿ ನಮನ ಸಮರ್ಪಣೆ ಮಾಡ್ತಾರ. ಕೊನೆಗೆ ಆ ಲಡ್ಡು ಮುತ್ಯ ಸುತ್ತಕೊಂಡಿರುವಂತಹ ಚೀಲದ ತಟ್ಟ ಬಾಗಲಕೋಟೆಯೊಳಗ ಹರಾಜು ಮಾಡಿದ್ರ ಐದು ಲಕ್ಷ ರೂಪಾಯಿ ಕೊಟ್ಟು ತಗೋತಿ ಸಮಾಜ. ಇರಾಗ ಐದು ರೂಪಾಯಿದ ಅನ್ನ ಕೊಡ್ಲಿಲ್ಲ ಬಾಗಲಕೋಟೆ ಲಡ್ಡು ಮುತ್ಯಾಗ. ಸತ್ತ ಮ್ಯಾಲ ಅವ ಸುತ್ತಕೊಂಡ ಚೀಲದ ತಟ್ಟ ಹರಾಜು ಮಾಡಿದ್ರೆ ಏನು ಮಾಡಿದ್ರು ಅಂದ್ರ ಐದು ಲಕ್ಷ ರೂಪಾಯಿ ಕೊಟ್ಟು ಖರೀದಿ ಮಾಡಿ ಇವತ್ತು ಜಗಲಿ ಮೇಲಿಟ್ಟು ಪೂಜೆ ಮಾಡ್ತಾರ. ಬತ್ತೇನು ಗಳಿಕೆ ನೀವು ವಿಚಾರ ಮಾಡಿ. ಯಾಕಂದ್ರ ಮಹಾತ್ಮರನ್ನ, ಸಂತರನ್ನ, ಶಿವಯೋಗಿಗಳನ್ನ, ತಂದೆ ತಾಯಿಗಳನ್ನ ಇರುವಾಗ ನೀನು ಪ್ರೀತಿ ಗೌರವದಿಂದ ಕಾಣಲಿಲ್ಲ ಅಂದ್ಮೇಲೆ ಅಂದಮೇಲೆ ಸತ್ತ ಮೇಲೆ ನಮ್ಮವ್ವ ಹಂಗಿದ್ದಳು, ನಮ್ಮ ಅಪ್ಪ ಹಂಗಿದ್ದ, ಅವ್ರು ಕಟ್ಟಿರುವಂತ ಸಮಾಧಿ ಮ್ಯಾಲ ಹೋಗಿ ಉಳ್ಳಾಡಿದ್ರೆ ಬರುವುದೇನು ಗಳಿಕೆ ಅದ ತಮ್ಮ. ಇರುವಾಗ ಒಳ್ಳೆಯವರ ಸಂಘ ಮಾಡು, ಇರುವಾಗ ಸಂತ ಮಹಂತರ ದರ್ಶನ ಮಾಡಿಕೋ. ಯಾಕಂದ್ರೆ ಇಂಥ ಅಡವಿಲಿಂಗ ಮಹಾರಾಜರು ನಿಮಗೆ ಎಷ್ಟು ಕೋಟಿ ದುಡ್ಡು ಕೊಟ್ಟರೆ ಸಿಗುತ್ತಾರೆ. ಯಾಕಂದ್ರೆ ಇಂಥ ಪುಣ್ಯ ನಿಧಿ ನೆಲದ ಮ್ಯಾಲ ಅಡ್ಡಾಡಕತ್ತಾರಂದ್ರ ಅದು ಪಾವನ ಕ್ಷೇತ್ರವಾಗಿ ಪರಿಣಮಿಸ್ತದೆ. ಅವರಿಗಾಗಿ ಲಕ್ಷೋಪಲಕ್ಷ ಜನ ದಾರಿ ಕಾಯ್ತದೆ ಈ ಜಗತ್ತಿನಲ್ಲಿ. ಅಂತ ಮಹಾಸಂತರೇನು ಸಿಕ್ಕಾರಲ್ಲ, ಅದು ಒಂದು ಪುಣ್ಯ ವಿಶೇಷ. ಯಾಕಂದ್ರ ಇದು ಭೂಮಂಡಲದ ನಕ್ಷತ್ರ ಅಂತ ಒಬ್ಬರು ಕವಿಗಳು ವರ್ಣನೆ ಮಾಡಿದ್ರು ಪೇಪರ್ದೊಳಗ ಮುತ್ತಿಯವರ ಬಗ್ಗೆ, ಅಡವಿಲಿಂಗ ಮಹಾರಾಜರ ಬಗ್ಗೆ. ಯಾಕಂದ್ರ ಅದು ಮತ್ತೆ ಮತ್ತೆ ಹುಟ್ಟಿ ಬರುವುದಕ್ಕೆ ಹುಲ್ಲು ಬೀಜ ಅಲ್ಲ ಈ ಮಾನವ ಶರೀರ. ಏನೋ ಒಮ್ಮೆ ಆ ಪರಮಾತ್ಮನ ಕೃಪೆಯಿಂದ ಈ ಧರೆಯನ್ನ ಬೆಳಗಲು ಬಂದಂತಹ ಸಂತರಂತಹ ಮಹಂತರೆಲ್ಲ ಇವತ್ತು ಲಡ್ಡು ಮುತ್ತೆ, ತಿಂತಣಿಯ ಮೌನೇಶ್ವರರು, ಆದಿ ಮೌನಲಿಂಗೇಶ್ವರರು, ಅಡವಿಲಿಂಗ ಮಹಾರಾಜರು, ಮುಗುಳುಕೋಡದ ಎಲ್ಲಾ ಲಿಂಗರು, ಯಾಕಂದ್ರೆ ಒಬ್ರೇ ಇಬ್ರೇ ಬಂತನಾಳ ಶಿವಯೋಗಿಗಳು, ಅವರೆಲ್ಲ ಅನರ್ಘ್ಯ ರತ್ನಗಳು. ಅಂಥವರ ದರ್ಶನ ಪಡೆದುಕೊಳ್ತೀವಲ್ಲ, ನಾವೇ ಧನ್ಯರು ಅನ್ನುವಂಥದನ್ನ ಇಲ್ಲಿ ತಿಳಿಬೇಕಾಗ್ತದೆ. ಅದಕ್ಕಾಗಿಯೇ ಜ್ಞಾನಿಗಳು ಚನ್ನಬಸವಣ್ಣನವರು ಹೇಳದಂತೆ, ಎನ್ನ ಮನವ ಮಾಶಿದಡೆ ಕೂಡಲ ಚನ್ನ ಸಂಗಯ್ಯ ನಿಮ್ಮ ಅನುಭಾವದ ನುಡಿಗಳನ್ನ ಕೇಳುವೆವು. ಆದ್ದರಿಂದ ಇಂಥ ಅಧ್ಯಾತ್ಮ ಚಿಂತನೆ ಇಲ್ಲಿ ಪೂಜ್ಯರು ಪ್ರತಿ ವರ್ಷನೂ ಕೂಡ ಏಳು ದಿನದ ಈ ಪ್ರವಚನ ನಡೆದಿದೆ.